ಸಂವಿಧಾನವನ್ನು ವಿರೋಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಲಿಗೆ ಹರಿಬಿಡುತ್ತಿರುವ ಡಿಕೆ ಶಿವಕುಮಾರ್ ಅವರಿಗೆ, ನಾಲಿಗೆ ಹರಿಬಿಡುತ್ತಿರುವ ಡಿಕೆ ಶಿವಕುಮಾರ್ ಅವರಿಗೆ, ಸಂವಿಧಾನವನ್ನು ವಿರೋಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರನ್ನು ಓಲೈಸುತ್ತಿರುವ ಡಿಕೆ ಶಿವಕುಮಾರ್ಗೆ, ಸಂವಿಧಾನ ಬದಲಿಸಲು ಹುನ್ನಾರ ನಡೆಸುತ್ತಿರುವ ಡಿಕೆ ಶಿವಕುಮಾರ್ ಅವರಿಗೆ, ಸಂವಿಧಾನ ಬದಲಿಸಲು ಹುನ್ನಾರ ನಡೆಸುತ್ತಿರುವ ಡಿಕೆ ಶಿವಕುಮಾರ್ ಅವರಿಗೆ.
ಅಣ್ಣಾರ ಬಂದ್ಬಿಡ್ರಿ.
ರೀತಿಯಿಂದಾಗಿ ಅವ್ರ ಮತ ಹೇಗಾದ್ರೂ ಮಾಡಿ ಪಡಿಬೇಕು. ಮತದ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ರಿಸರ್ವೇಶನ್ ಮೀಸಲಾತಿ ಕೊಡಕೂಡ್ದು ಅನ್ನುವಂಥ ಸ್ಪಷ್ಟ ಆದೇಶ, ಒಂದು ಸಂದೇಶ ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಕೂಡ ಅದರ ವಿರೋಧವಾಗಿ ಗುತ್ತಿಗೆ ವ್ಯವಸ್ಥೆಯಲ್ಲಿ, ಕಾಂಟ್ರಾಕ್ಟ್ ವ್ಯವಸ್ಥೆಯಲ್ಲಿ ಅವರು ಮತ ತೆಗೆದುಕೊಂಡು ಹೋಗಿ ಅವರನ್ನೇ ಓಲೈಸ್ತಾ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು 4% ರಿಸರ್ವೇಷನ್ ಬಿಲ್ ತಂದ್ರವರು. ಅನೇಕರು ನಮ್ಮ ಹಿರಿಯರೆಲ್ಲರೂ ಮಾತಾಡಿದರು, ಅನೇಕ ಕಾಂಗ್ರೆಸ್ಸಿನ ಮುಖಂಡರು ಕೂಡ ಅದರಲ್ಲಿ ಭಾಗ ತಗೊಂಡು ಹೇಳಿದ್ರು ಅವರು, ಇದು ಸರಿಯಲ್ಲ, ಜಾತಿ ಆಧಾರಿತ ಧರ್ಮದ ಆಧಾರಿತ ಮೀಸಲಾತಿ ಸರಿಯಲ್ಲ. ಜಾತಿಯಲ್ಲಿ ನಾವು SCಗಳನ್ನ ಸೇರಿಸಿದೀವಿ, ಪರಿಶಿಷ್ಟ ಪಂಗಡ, ದಲಿತ ಸಮುದಾಯಗಳಿಗೆ ಅವಕಾಶ ಕೊಟ್ಟಿದ್ದೀವಿ ನಾವು. ಈ ಧರ್ಮದ ಆಧಾರದ ಮೇಲೆ ಎಂದೂ ಅವಕಾಶ ಕೊಟ್ಟಿದ್ದಿಲ್ಲ. ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡುವಂತಹದ್ದು ಸಂವಿಧಾನದ ಆಶಯಗಳಿಗೆ ವಿರೋಧವಾದಂತಹದ್ದು ಅನ್ನುವಂಥ ತೀರ್ಮಾನ ಸಂವಿಧಾನದಲ್ಲಿ ಬಂದಿದ್ರು ಕೂಡ ಇವತ್ತು ಖಂಡತನದಿಂದ ಕಾಂಗ್ರೆಸ್ಸಿನ ಸರ್ಕಾರ ಬಹುಮತ ಇದೆ ನಮ್ದು, 136 ಜನ ನಾವು ಆರಿಸಿ ಬಂದಿದ್ದೀವಿ ಅನ್ನುವಂಥ ಸೊಕ್ಕಿನಿಂದ ತಿದ್ದುಪಡಿ ಮಾಡಿ ಅದನ್ನು ಕಾನೂನಾಗಿ ಇವತ್ತು ಪರಿವರ್ತನೆ ಮಾಡಿಕೊಂಡಿದ್ದಾರೆ. ಒಂದು ವಿಚಾರ, ಕೋರ್ಟ್ನಲ್ಲಿ ಅದನ್ನು ನಿಲ್ಲಿಕ್ಕೆ ಸಾಧ್ಯ ಕೂಡ ಭಂಡತನದಿಂದ ಸರ್ಕಾರ ನಮ್ಮೆಲ್ಲರನ್ನು ವಿರೋಧಿ ಪಾರ್ಟಿಯ ಸದಸ್ಯರನ್ನು ಎತ್ತಿ ಹಾಕುವುದ್ರ ಜೊತೆಗೆ 6 ತಿಂಗಳವರೆಗೆ ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದಂತ ನಮ್ಮ ಸದಸ್ಯರನ್ನು ಹೊರಹಾಕುವಂತ ಕೆಲಸ ಕೂಡ ಇವತ್ತು ಮಾಡಿದೆ. ಪ್ರಜಾಪ್ರಭುತ್ವ ಕಗ್ಗಲೆ ಮಾಡಿದೆ ಇವತ್ತು ದಿವಸ ಕಾಂಗ್ರೆಸ್ಸಿನ ಸರ್ಕಾರ. ಅಷ್ಟೇ ಅಲ್ಲ, ಆ ತುಷ್ಟೀಕರಣವನ್ನು ಅತಿ ಉನ್ನತ ಸ್ಥಾನಕ್ಕೆ ಒಯ್ದಂತ ಡಿಕೆ ಶಿವಕುಮಾರ್ ಅವರು ಸಂವಿಧಾನದ ಜಾಗದಲ್ಲಿ ಇದ್ದಾರೆ. ಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆ ತುಷ್ಟೀಕರಣ ನೀತಿ ಎಲ್ಲಿ ತಂದಿದ್ದಾರೆ ಅಂದ್ರೆ, ನಾವು 4% ಮುಸ್ಲಿಂ ರಿಸರ್ವೇಶನ್ ಕೊಟ್ಟೇ ತೀರ್ತೇವೆ, ಉದ್ಯೋಗದಲ್ಲಿ ಮೀಸಲಾತಿ ನಾವು ಕೊಡ್ತೇವೆ, ಸಂವಿಧಾನ ಬದಲಾವಣೆ ಮಾಡಿದ್ರು ಕೂಡ ಚಿಂತೆ ಇಲ್ಲ ಅನ್ನುವಂತ ಸೊಕ್ಕಿನ ಮಾತನ್ನೇನು ಡಿ.ಕೆ. ಶಿವಕುಮಾರ್ ಹೇಳಿದ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.